ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಏನು ಮೊನ್ನೆ ವೋಟ್ ಚೋರಿ ಆಗಿದೆ ಇಡೀ ಭಾರತ ದೇಶದಲ್ಲಿ, ಮಹದೇವಪುರ ಕಾನ್ಸ್ಟಿಟ್ಯೂನ್ಸಿ ಅಂತ ತಿಳಿಸಿದ ತಕ್ಷಣ ನಾನು ಬಳ್ಳಾರಿಯಲ್ಲಿ ಕೂಡ ನನಗೆ ಅವತ್ತೇನು ಡೌಟ್ ಇತ್ತು ಅದು ನಿಜ ಆಗಿದೆ. ನಾನು ಕೂಡ ಬೇರೆ ಸರ್ವೆ ಅವ್ರನ್ನ ಕರೆಸಿ ಅವ್ರನ್ನೆಲ್ಲ ಯಾವ ರೀತಿ ರಾಹುಲ್ ಗಾಂಧಿ ಸಾಹೇಬರು ಮಾಡಿದ್ರು, AICC ಅವ್ರು ಯಾವ ರೀತಿಯಲ್ಲಿ ಪಟ್ಟಿಯನ್ನು ಮಾಡಿದ್ರು, ಅದೇ ರೀತಿಯಲ್ಲಿ ಇಡೀ ಬಳ್ಳಾರಿ ನಗರದ್ದು ನಾನು ಮಾಡಿಸ್ತೀನಿ. ಯಾಕೆ ಮಾಡಿಸ್ತಿದ್ದೀನಿ ಅಂತಂದ್ರೆ ರಾಹುಲ್ ಗಾಂಧಿ ಸಾಹೇಬರು ಮಹದೇವಪುರ ಇನ್ನೊಂದು ಇನ್ನೊಂದು ಅಂತ ಹೇಳ್ತಿದ್ದಾರೆ. ನಮ್ಮ ಖುದ್ದು ಬಳ್ಳಾರಿಯಲ್ಲಿ ಕೂಡ ನಡೆದಿದೆ ಅಂತೇಳಿ ಬಿಜೆಪಿ ಅವರು ಮಾತಾಡ್ತಾರಲ್ಲ, ಖುದ್ದು ಬಳ್ಳಾರಿಯಲ್ಲಿ ಕೂಡ ವೋಟ್ ಚೋರಿ ನಡೆದಿದೆ. ಆ ವೋಟ್ ಚೋರಿ ಯಾಕಂದ್ರೆ ಒಂದು MLA ಎಲೆಕ್ಷನ್ಗೆ MP ಎಲೆಕ್ಷನ್ಗೆ 11 ತಿಂಗಳು ಡಿಫ್ರೆನ್ಸ್. ಅಷ್ಟು ತಿಂಗಳು ಡಿಫ್ರೆನ್ಸಲ್ಲಿ 2,45,000 ಇದ್ದಿದ್ದು 2,72,000 ಆಗುತ್ತೆ ಬಳ್ಳಾರಿ ನಗರ ಕ್ಷೇತ್ರದಲ್ಲಿ. ಆದ್ರೂ ಕೂಡ ಜನ ನಮ್ಮ ಜೊತೆಗಿದ್ದಾರೆ. ಜನ ನಮಗೆ ಬಳ್ಳಾರಿ ನಗರ ಕ್ಷೇತ್ರದಿಂದ 20,000 ಮೆಜಾರಿಟಿಯನ್ನು ಕೊಟ್ಟರು MP election. ಅದೇ ಈ ವೋಟ್ ಚೋರಿ ಇವೆಲ್ಲ ಇಲ್ಲ ಅಂತಂದ್ರೆ ಬಳ್ಳಾರಿ ನಗರ ಕ್ಷೇತ್ರದಿಂದನೇ ನಾವೊಂದು 40,000 ಮೆಜಾರಿಟಿಯನ್ನು ಕೊಡ್ತೀವಿ. ಆಗ್ಲಿ, ಇಂಥವೆಲ್ಲ ನಮ್ಮ ರಾಹುಲ್ ಗಾಂಧಿ ಸಾಹೇಬರು ನಮಗೆಲ್ಲ ಇವತ್ತು ಧೈರ್ಯವನ್ನು ತುಂಬಿ ನೀವು ಹೋರಾಟ ಮಾಡ್ಬೇಕಂತೇಳಿ ಪ್ರತಿ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ನಮ್ಮನ್ನೆಲ್ಲ ಸಿದ್ಧರಾಗಿ ಮಾಡಿ ಇವತ್ತೇನು ಕಳಿಸ್ಕೊಟ್ಟಿದ್ದಾರೆ. ನಾವು ಕೇಳ್ತಿರೋದಷ್ಟೇ, ನಾವೇನು ಈಗ ಮೊನ್ನೆ ಎಲೆಕ್ಷನ್ ಕಮಿಷನ್ ಅವರು ಆ ವಿಡಿಯೋ ಫುಟೇಜ್ ಕೇಳಿದ್ರೆ ಪ್ರೈವಸಿ ಅಂತ, ಪ್ರೈವಸಿ ಒಂದು ಎಲೆಕ್ಷನ್ಗೆ ಕ್ಯೂ ಅಲ್ಲಿ ನಿಂತು ಸಾವಿರಾರು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.